ಹರಿ ಓಂ ವೀಕ್ಷಕರೇ, ನಮಸ್ತೆ. ದೇವರು ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ. ಈ ಕತೆ ಕೇಳುವುದಕ್ಕಿಂತ ಮುಂಚೆ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧರ್ಮೋ ರಕ್ಷತೆ ರಕ್ಷಿತಃ ವಾಟ್ಸಪ್ ಚಾನಲನ್ನು ಫಾಲೋಅಪ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ವೀಕ್ಷಕರೇ, ದೇವರು ತನ್ನ ಭಕ್ತರನ್ನು ರಕ್ಷಿಸುತ್ತಾನೆ ಕಥೆಯನ್ನು ಕೇಳೋಣ. ಪೂತಾನಂ ಎಂಬುವನು ಗುರುವಾಯೂರಪ್ಪನ ಪರಮಭಕ್ತ. ನಾರಾಯಣೀಯಂ ಗ್ರಂಥವನ್ನು ಬರೆದಿರುವ ಮೇಲ್ಪತ್ತೂರು ನಾರಾಯಣ ಭಟ್ಟತಿರಿಯು ಇವನು ಆತ್ಮೀಯ ಗೆಳೆಯರಾಗಿದ್ದರು. ಒಂದು ದಿನ ಭಟ್ಟತಿರಿ ತಾನು ಯಾವಾಗಲೂ ಧರಿಸುತ್ತಿದ್ದ ಒಂದು ಚಿನ್ನದ ಉಂಗುರವನ್ನು ಪೂತಾನಂಗೆ ಉಡುಗೊರೆಯಾಗಿ ಕೊಟ್ಟ. ಒಮ್ಮೆ ಪೂತಾನಂ ದೇವರ ದರ್ಶನಕ್ಕಾಗಿ ಗುರುವಾಯೂರಿಗೆ ಹೊರಟ. ರಸ್ತೆಯಲ್ಲಿ ಒಂದು ಕಾಡಿನ ಮಧ್ಯೆ ಹೋಗಬೇಕಾಗಿತ್ತು. ಒಂದು ದಿನ ಗುರುವಾಯೂರಪ್ಪ ನಾರಾಯಣ ಗೋವಿಂದ ಅಂತ ಹೇಳುತ್ತಾ ಕಾಡಿನಲ್ಲಿ ದಾರಿಹೋಕರನ್ನು ಕೊಳ್ಳೆಹೊಡೆಯಲು ಮೂವರು ಕಳ್ಳರು ಅವಿತು ಕುಳಿತಿದ್ದರು. ಆಗ, ಏ ಅಲ್ಲೇ ನಿಲ್ಲು ಗುರುವಾಯೂರಪ್ಪ, ಇಲ್ಲಿ ಯಾರೂ ನಿನ್ನ ಸಹಾಯಕ್ಕೆ ಬರುವುದಿಲ್ಲ, ನಿನ್ನ ಬಳಿ ಇರುವುದನ್ನೆಲ್ಲ ಹೊರಗೆ ತೆಗೆ. ಕಳ್ಳರು ಅವನ ಕೈಗಳನ್ನು ಕಟ್ಟಿ ಕೆಳಕ್ಕೆ ಉರುಳಿಸಿದರು. ಇವನ ಜೇಬನ್ನೆಲ್ಲ ಹುಡುಕಿ ಇರುವುದನ್ನೆಲ್ಲ ಕಿತ್ತುಕೊಳ್ಳಿ. ಓ ದೇವರೇ, ನನ್ನನ್ನು ಕಾಪಾಡು, ನಿನ್ನಲ್ಲಿ ಶರಣಾಗಿದ್ದೇನೆ ಅಂತ ಗುರುವಾಯೂರಪ್ಪ ಅರಚಿದ. ಹಾ ಹಾ ಹಾ, ಇಲ್ಲಿ ನಿನಗೆ ಯಾರು ಸಹಾಯ ಮಾಡುವರು? ನಿನ್ನಲ್ಲಿರುವುದನ್ನೆಲ್ಲ ತೆಗೆ. ಅಯ್ಯೋ, ಇವನ ಬಳಿ ಏನೂ ಇಲ್ಲ. ದೂರದಲ್ಲಿ ಒಂದು ಬೆಳಕು ಕಾಣುತ್ತಿದೆ, ಯಾರೋ ಬರುವಂತಿದೆ. ಕುದುರೆಗಳ ಗೊರಸಿನ ಶಬ್ದ ಬೇರೆ ಕೇಳುತ್ತಿದೆ. ನಾವು ಓಡಿ ಹೋಗೋಣ. ಗುರುವಾಯೂರಿನ ಮಂತ್ರಿ ತನ್ನ ಸೈನಿಕರೊಡನೆ ಬರುತ್ತಿದ್ದ. ಅವರು ಪೂತಾನಂ ಅಲ್ಲವೇ? ತಕ್ಷಣ ಅವರ ಕಟ್ಟುಗಳನ್ನು ಬಿಚ್ಚಿ. ಗುರುವಾಯೂರಪ್ಪನೇ ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ ನಿನ್ನ ಋಣವನ್ನು ಹೇಗೆ ತೀರಿಸಲಿ? ನಿಮ್ಮಿಂದ ನಾನು ಏನನ್ನಾದರೂ ಸ್ವೀಕರಿಸಲೇಬೇಕೇ? ಹಾಗಿದ್ದಲ್ಲಿ ನಿಮ್ಮ ಕೈ ಬೆರಳಿನಲ್ಲಿರುವ ಉಂಗುರವನ್ನು ಕೊಡಿ.
ಮಂತ್ರಿಗೆ ಹೇಗೆ ಇಲ್ಲ ಎನ್ನಲಿ? ಆದರೆ ಭಟ್ಟತಿರಿ ಇದನ್ನು ನನಗೆ ತುಂಬ ಪ್ರೀತಿಯಿಂದ ಕೊಟ್ಟಿದ್ದಾನೆ. ಸರಿ, ಏನಾದರಾಗಲಿ ಕೊಟ್ಟು ಬಿಡೋಣ. ಗುರುವಾಯೂರಪ್ಪ, ನನ್ನನ್ನು ಮನ್ನಿಸು. ಅಂದು ರಾತ್ರಿ ದೇವಸ್ಥಾನದ ಪೂಜಾರಿಯ ಕನಸಿನಲ್ಲಿ ದೇವರು ಕಾಣಿಸಿಕೊಂಡು ಹೇಳಿದ, ನನ್ನ ಪಾದದ ಬಳಿ ಒಂದು ಉಂಗುರವಿದೆ. ಇದನ್ನು ಪೂತಾನಂ ನನಗೆ ಅರ್ಪಿಸಿದ್ದಾನೆ. ನೀನು ಅಲಂಕಾರಗಳನ್ನು ತೆಗೆಯುವಾಗ ಅದು ನಿನಗೆ ಸಿಗುವುದು. ನಾಳೆ ಅವನು ದೇವಸ್ಥಾನಕ್ಕೆ ಬಂದಾಗ ಅವನಿಗೆ ಅದನ್ನು ಕೊಡು ಎಂದು ರಾತ್ರಿ ಕನಸಿನಲ್ಲಿ ಭಗವಂತ ಹೇಳಿದ. ಮಾರನೇ ದಿನ ಬೆಳಗ್ಗೆ, ಆಹಾ, ಉಂಗುರ ಇಲ್ಲಿದೆ. ದೇವರ ಆಜ್ಞೆಯ ಪ್ರಕಾರ ಇದನ್ನು ಪೂತಾನಂಗೆ ಕೊಡಬೇಕು. ಈ ವಿಷಯ ಬಹಿರಂಗವಾದದ್ದೇ ತಡ, ಗುಂಪು ಗುಂಪಾಗಿ ಜನ ದೇವಸ್ಥಾನದ ಮುಂದೆ ಸೇರಿದರು. ಇದು ಯಾವುದನ್ನು ತಿಳಿಯದೆ ಪೂತಾನಂ ಸ್ನಾನ ಮಾಡಿ ದೇವಸ್ಥಾನದತ್ತ ಬರುತ್ತಿದ್ದನು. ಓಹೋ, ಪೂತಾನಂ ಬರುತ್ತಿದ್ದಾರೆ. ಯಾಕೆ ಗುಂಪು ಸೇರಿದೆ? ಪೂಜ್ಯರೇ, ನಿನ್ನೆ ನನ್ನ ಕನಸಿನಲ್ಲಿ ದೇವರು ನೀವು ಅವರಿಗೆ ಉಂಗುರವನ್ನು ಅರ್ಪಿಸಿದ ವಿಷಯವನ್ನು ತಿಳಿಸಿದರು. ಇದನ್ನು ನಿಮಗೆ ಕೊಡಬೇಕೆಂದು ಅವನು ಹೇಳಿದ. ಪೂತಾನಂ ಆಶ್ಚರ್ಯಚಕಿತನಾಗಿ ನಿಂತುಬಿಟ್ಟ. ಗುರುವಾಯೂರಪ್ಪ, ನಾನು ಉಂಗುರವನ್ನು ಮಂತ್ರಿಗೆ ಕೊಟ್ಟೆ ಅಂದರೆ ಮಂತ್ರಿಯ ವೇಷದಲ್ಲಿ ಬಂದವನು ನೀನೇ. ನನ್ನನ್ನು ಕಾಪಾಡಲು ಇಷ್ಟು ಕರುಣೆ ತೋರಿದೆಯಾ? ಎಂತಹ ಕರುಣಾಮಯಿ ನೀನು! ನಿನ್ನ ಕೃಪೆಗೆ ಪಾತ್ರನಾದ ನಾನೇ ಧನ್ಯ. ನೋಡಿ ವೀಕ್ಷಕರೇ, ಪುಟಾಣಿಗಳೇ, ನಾವು ಭಗವಂತನಲ್ಲಿ ಅಚಲವಾದಂಥ ನಂಬಿಕೆ ಇಟ್ಟಾಗ ಎಷ್ಟೇ ಕಷ್ಟದಲ್ಲಿ ಇದ್ದರೂ ನಾವು ಯಾವ ರೂಪದಲ್ಲಿ ಬಂದು ಭಗವಂತ ನಮಗೆ ಸಹಾಯ ಮಾಡುತ್ತಾನೆ ಅನ್ನುವುದಕ್ಕೆ ಈ ಕತೆ ಒಂದು ಆದರ್ಶವಾಗಿದೆ. ಆದ ಕಾರಣ ನಾವು ಯಾರ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡುತ್ತೀವಿ ಅನ್ನೋದಕ್ಕಿಂತ ನಾವು ಭಗವಂತನ ಮೇಲೆ ಅತಿ ಹೆಚ್ಚು ನಂಬಿಕೆ ಇಟ್ಟು ನಾವು ಜೀವನ ನಡೆಸಿದ್ದೇ ಆದರೆ ನಮ್ಮ ಕಷ್ಟದಲ್ಲಿ ಯಾವ ರೂಪದಲ್ಲಾದರೂ ಬಂದು ಭಗವಂತ ಸಹಾಯ ಮಾಡುತ್ತಾನೆ, ಅದು ನಮಗೆ ತಿಳಿಯದು. ಹಾಗೂ ನಾವು ಒಬ್ಬರಿಗೆ ಸಹಾಯವನ್ನು ಮಾಡಬೇಕಾದರೆ ಫಲವನ್ನು ಅಪೇಕ್ಷೆ ಮಾಡದೆ ನಿಸ್ವಾರ್ಥ ಭಾವನೆಯಿಂದ ನಾವು ಸಹಾಯ ಮಾಡಿದರೆ ಅದು ನಮಗೆ ಒಳಿತಾಗುತ್ತದೆ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು. JnaanaGaanaSiri YouTube channel subscribe ಮಾಡಿ.